ಎಲ್ಲರಿಗೂ ನಮಸ್ಕಾರ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಇಂದು ನಾವು ಒಂದು ಕಥೆಯನ್ನು ಕೇಳೋಣ. ಕಥೆಯ ಹೆಸರು ಸಾಧು ಮತ್ತು ಇಲಿ. ದಟ್ಟ ಕಾಡಿನಲ್ಲಿ ಪ್ರಸಿದ್ಧ ಋಷಿಯೊಬ್ಬರು ವಾಸಿಸುತ್ತಿದ್ದರು. ಪ್ರತಿದಿನ ಕಾಡಿನ ಪ್ರಾಣಿಗಳು ಅವನ ಆಧ್ಯಾತ್ಮಿಕ ಬೋಧನೆಗಳನ್ನು ಕೇಳಲು ಅವನ ಬಳಿಗೆ ಬರುತ್ತಿದ್ದವು. ಅವು ಧ್ಯಾನಸ್ಥ ಋಷಿಯ ಸುತ್ತಲೂ ಒಟ್ಟುಗೂಡುತ್ತಿದ್ದವು ಮತ್ತು ಋಷಿಯವರಿಗೆ ಜೀವನದ ಒಳ್ಳೆಯ ವಿಷಯಗಳನ್ನು ಹೇಳುತ್ತಿದ್ದರು. ಅದೇ ಕಾಡಿನಲ್ಲಿ ಒಂದು ಸಣ್ಣ ಇಲಿ ಕೂಡ ವಾಸಿಸುತ್ತಿತ್ತು. ಅದು ಕೂಡ ಪ್ರತಿದಿನ ಋಷಿಯ ಬಳಿಗೆ ಹೋಗಿ ಅವನ ಬೋಧನೆಗಳನ್ನು ಕೇಳುತ್ತಿತ್ತು. ಒಂದು ದಿನ, ಅದು ಋಷಿಯಿಗಾಗಿ ಹಣ್ಣುಗಳನ್ನು ಸಂಗ್ರಹಿಸಲು ಕಾಡಿನಲ್ಲಿ ತಿರುಗಾಡುತ್ತಿದ್ದಾಗ, ದಟ್ಟವಾದ ಪೊದೆಗಳ ಹಿಂದಿನಿಂದ ಇಲಿಯನ್ನು ನೋಡುತ್ತಿದ್ದ ದೊಡ್ಡ ಬೆಕ್ಕು ಅದರ ಮೇಲೆ ದಾಳಿ ಮಾಡಿತು. ಇಲಿ ಭಯಭೀತವಾಗಿತ್ತು. ಅದು ನೇರವಾಗಿ ಸಾಧುವಿನ ಆಶ್ರಮಕ್ಕೆ ಓಡಿತು. ಅಲ್ಲಿ ಅದು ಋಷಿಯ ಮುಂದೆ ನಮಸ್ಕರಿಸಿ ನಡುಗುವ ಧ್ವನಿಯಲ್ಲಿ ಇಡೀ ಕಥೆಯನ್ನು ವಿವರಿಸಿತು. ಈ ಮಧ್ಯೆ, ಬೆಕ್ಕು ಸಹ ಅಲ್ಲಿಗೆ ಬಂದು ತನ್ನ ಬೇಟೆಯನ್ನು ತೆಗೆದುಕೊಳ್ಳಲು ಅವಕಾಶ ನೀಡುವಂತೆ ಸಾಧುವನ್ನು ವಿನಂತಿಸಿತು. ಋಷಿಯು ಒಂದು ಗೊಂದಲದಲ್ಲಿದ್ದನು. ಅವನು ಒಂದು ಕ್ಷಣ ಯೋಚಿಸಿದನು ಮತ್ತು ನಂತರ ತನ್ನ ದೈವಿಕ ಶಕ್ತಿಯಿಂದ ಇಲಿಯನ್ನು ದೊಡ್ಡ ಬೆಕ್ಕಾಗಿ ಪರಿವರ್ತಿಸಿದನು. ಆ ಬೆಕ್ಕಿನ ಮುಂದೆ ಮುಂದೆ ಒಂದು ದೊಡ್ಡ ಬೆಕ್ಕನ್ನು ನೋಡಿದ ಬೆಕ್ಕು ಓಡಿಹೋಯಿತು. ಈಗ ಇಲಿ ನಿರಾತಂಕವಾಗಿತ್ತು. ಅದು ಕಾಡಿನಲ್ಲಿ ದೊಡ್ಡ ಬೆಕ್ಕಿನಂತೆ ತಿರುಗಾಡಲು ಪ್ರಾರಂಭಿಸಿತು. ಅದು ಇತರ ಪ್ರಾಣಿಗಳನ್ನು ಹೆದರಿಸಲು ಜೋರಾಗಿ ಕೂಗಿತು. ಅದು ಇತರ ಬೆಕ್ಕುಗಳ ಮೇಲೆ ಸೇಡು ತೀರಿಸಿಕೊಳ್ಳಲು ಹೋರಾಡಿತು. ಮತ್ತು ಈ ರೀತಿಯಾಗಿ ಅವುಗಳಲ್ಲಿ ಅನೇಕ ಬೆಕ್ಕುಗಳನ್ನು ಕೊಂದುಹಾಕಿತು. ಇಲಿ ತನ್ನ ಜೀವನದ ಕೆಲವು ಕಾಳಜಿಯಿಲ್ಲದ ದಿನಗಳನ್ನು ಆನಂದಿಸಲಿಲ್ಲ. ಒಂದು ದಿನ, ನರಿ ಅದರ ಮೇಲೆ ಹಾರಿತು. ಇದು ಹೊಸ ಸಮಸ್ಯೆಯಾಗಿತ್ತು. ಇನ್ನೂ ದೊಡ್ಡ ಪ್ರಾಣಿಗಳಿವೆ ಎಂದು ಅದು ಎಂದಿಗೂ ಲೆಕ್ಕಕ್ಕೆ ತೆಗೆದುಕೊಂಡಿರಲಿಲ್ಲ. ಅವು ನನ್ನನ್ನು ಸುಲಭವಾಗಿ ಹೊಡೆದುರುಳಿಸಬಲ್ಲವು ಮತ್ತು ನನ್ನನ್ನು ತುಂಡುಗಳಾಗಿ ಕತ್ತರಿಸಬಲ್ಲವು ಎಂದುಕೊಂಡು ಅದು ತನ್ನ ಜೀವಕ್ಕಾಗಿ ಓಡಿದತು. ಅವನು ಹೇಗೋ ನರಿಯಿಂದ ತನ್ನನ್ನು ರಕ್ಷಿಸಿಕೊಂಡತು ಮತ್ತು ಸಹಾಯಕ್ಕಾಗಿ ನೇರವಾಗಿ ಸಾಧುವಿನ ಬಳಿಗೆ ಓಡಿದತು. ಶೀಘ್ರದಲ್ಲೇ ಎರಡು ಪ್ರಾಣಿಗಳು ಸಾಧುವಿನ ಮುಂದೆ ನಿಂತವು. ಈ ಬಾರಿ ಇಲಿಯ ದುಸ್ಥಿತಿಯನ್ನು ನೋಡಿದ ಋಷಿ, ಇಲಿಯನ್ನು ದೊಡ್ಡ ನರಿಯಾಗಿ ಪರಿವರ್ತಿಸಿದನು. ಅವನ ಮುಂದೆ ಒಂದು ದೊಡ್ಡ ನರಿಯನ್ನು ನೋಡಿದ ಇನ್ನೊಂದು ನರಿ ಓಡಿಹೋಯಿತು. ಇಲಿ ಹೆಚ್ಚು ಕಾಳಜಿರಹಿತವಾಯಿತು ಮತ್ತು ಹೊಸದಾಗಿ ಗಳಿಸಿದ ದೊಡ್ಡ ನರಿಯ ಸ್ಥಾನಮಾನದೊಂದಿಗೆ ಕಾಡಿನಲ್ಲಿ ಹೆಚ್ಚು ಮುಕ್ತವಾಗಿ ತಿರುಗಾಡಲು ಪ್ರಾರಂಭಿಸಿತು. ಆದರೆ ಅದರ ಸಂತೋಷವು ಅಲ್ಪಾವಧಿಯದ್ದಾಗಿತ್ತು. ಒಂದು ದಿನ, ಅದು ಕಾಡಿನಲ್ಲಿ ಮುಕ್ತವಾಗಿ ಚಲಿಸುತ್ತಿದ್ದಾಗ, ಹುಲಿ ಅವನ ಮೇಲೆ ಹಾರಿತು. ಇಲಿ ಹೇಗೋ ಅವನ ಜೀವವನ್ನು ಉಳಿಸುವಲ್ಲಿ ಯಶಸ್ವಿಯಾಯಿತು ಮತ್ತು ಎಂದಿನಂತೆ ಸಾಧುವಿನ ಆಶ್ರಮದಲ್ಲಿ ಆಶ್ರಯ ಪಡೆಯಲು ಓಡಿಹೋಯಿತು. ಋಷಿ ಮತ್ತೊಮ್ಮೆ ಇಲಿಯ ಮೇಲೆ ಕರುಣೆ ತೋರಿ ಅದನ್ನು ಹುಲಿಯನ್ನಾಗಿ ಪರಿವರ್ತಿಸಿದನು. ಈಗ, ಇಲಿ, ಅದನ್ನು ಪಡೆದ ನಂತರ, ಕಾಡಿನಲ್ಲಿ ನಿರ್ಭಯವಾಗಿ ತಿರುಗಾಡುತ್ತಿತು. ಅದು ಅನಗತ್ಯವಾಗಿ ಕಾಡಿನಲ್ಲಿ ಅನೇಕ ಪ್ರಾಣಿಗಳನ್ನು ಕೊಂದತು. ಆ ಇಲಿಯು ಹುಲಿಯಾಗಿ ರೂಪಾಂತರಗೊಂಡ ನಂತರ, ಇಲಿ ಕಾಡಿನ ಪ್ರಾಣಿಗಳಿಗೆ ಸರ್ವಶಕ್ತವಾಯಿತು. ಅದು ರಾಜನಂತೆ ವರ್ತಿಸಿತು ಮತ್ತು ತನ್ನ ಪ್ರಜೆಗಳಿಗೆ ಆಜ್ಞಾಪಿಸಿತು. ಆದರೆ ಒಂದು ವಿಷಯ ಯಾವಾಗಲೂ ಅದರ ಮನಸ್ಸನ್ನು ಕಾಡುತ್ತಿತ್ತು ಮತ್ತು ಅದನ್ನು ಚಿಂತಿತನನ್ನಾಗಿ ಮಾಡಿತು, ಮತ್ತು ಅದು ಸಾಧುವಿನ ದೈವಿಕ ಶಕ್ತಿಗಳು.
ಒಂದಲ್ಲ ಒಂದು ದಿನ ಋಷಿಯು ನನ್ನ ಮೇಲೆ ಕೋಪಗೊಂಡು ನನ್ನನ್ನು ನನ್ನ ಮೂಲ ಸ್ಥಿತಿಗೆ ತಂದರೆ ಏನಾಗಬಹುದು ಎಂದು ಅದು ಚಿಂತೆ ಮಾಡುತ್ತಿತ್ತು. ಅಂತಿಮವಾಗಿ, ಒಂದು ದಿನ, ಅದು ಜೋರಾಗಿ ಘರ್ಜಿಸುತ್ತಾ ಸಾಧುವಿನ ಬಳಿಗೆ ಬಂದತು. ಅದು ಸಾಧುವಿಗೆ ಹೇಳಿತು, ನನಗೆ ಹಸಿವಾಗಿದೆ. ನಾನು ನಿನ್ನನ್ನು ತಿನ್ನಲು ಬಯಸುತ್ತೇನೆ, ಇದರಿಂದ ನೀವು ಮಾಡುವ ಎಲ್ಲಾ ದೈವಿಕ ಶಕ್ತಿಗಳನ್ನು ನಾನು ಆನಂದಿಸಬಹುದು. ನಿನ್ನನ್ನು ಕೊಲ್ಲಲು ನನಗೆ ಅವಕಾಶ ಕೊಡು. ಈ ಮಾತುಗಳನ್ನು ಕೇಳಿದ ಋಷಿಯು ತುಂಬಾ ಕೋಪಗೊಂಡನು. ಹುಲಿಯ ದುಷ್ಟ ಯೋಜನೆಗಳನ್ನು ಗ್ರಹಿಸಿದ ಅವನು ತಕ್ಷಣ ಹುಲಿಯನ್ನು ಮತ್ತೆ ಇಲಿಯಾಗಿ ಪರಿವರ್ತಿಸಿದನು. ಕೆಟ್ಟದ್ದು ಸಂಭವಿಸಿತ್ತು. ಈಗ ಇಲಿ ತನ್ನ ಮೂರ್ಖತನವನ್ನು ಅರಿತುಕೊಂಡಿತು. ಅದು ತನ್ನ ದುಷ್ಟ ಕೃತ್ಯಗಳಿಗಾಗಿ ಸಂತನಿಗೆ ಕ್ಷಮೆಯಾಚಿಸಿತು ಮತ್ತು ನನ್ನನ್ನು ಮತ್ತೆ ಹುಲಿಯನ್ನಾಗಿ ಪರಿವರ್ತಿಸು ಎಂದು ವಿನಂತಿಸಿತು. ಆದರೆ ಋಷಿ ಇಲಿಯನ್ನು ಕೋಲಿನಿಂದ ಹೊಡೆಯುವ ಮೂಲಕ ಓಡಿಸಿದನು. ಎಲ್ಲರಿಗೂ ಧನ್ಯವಾದಗಳು.